ಇಲ್ಲ ಇಲ್ಲ ಇಲ್ಲ.
ನೋಡು, ಇದು ನಮ್ಮ ಬ್ರ್ಯಾಂಡ್ ನೋಡುದು. ದರ್ಯಾ ಬಾವ.
ಏನ್ರಿ ಬರಗಟ್ಟೆ?
ಚಂದಿಲ್ಲ, ಆಕಿ ಕಡೆ ಕೂಡ.
ಏ, ನನಗೊಂದು ಕೊಡ.
ಆಕಿ ಜರ ಇಕೋ ಬಿಡಪ್ಪ, ಬಾಯಿ ಹೋಗಿ ತೆಗಿದು.
ಹೇಳು ಅಕ್ಕ ಅಂದೆ.
ಇನ್ನೊಂದ್ಸಲ ಹೇಳು.
ಹೇಳಕ್ಕ.
ಆ.
ಹೇಳು ತಂಗಿ.
ಆ.
ಕಿವಿ ಹೋಗ್ಯಾವಳ ನೀನು, ಹೋಗ್ಬಿಡು ಹೊಳ್ಳಿ.
ಹೊಳ್ಳಿ ಹೋಗಂದ್ಯಾ?
ಹಾ.
ಅಣ್ಣ, ನಿಮ್ಮ ಮನಸ್ಸು ಮುಟ್ಕೊಂಡ್ ಹೇಳ್ರಿ, ಈಕಿ ಚಂದ ಕಾಣಕತ್ತಳ, ನಾ ಚಂದ ಕಾಣಕತ್ತೀನಿ. ನಿಮ್ಮ ಮೂರು ನಿನಗೆ ಒಂದು ಓಟು ಬೀಳಲ್ಲಲ್ವೇ?
ಇಲ್ಲ, ನಮಗ್ ಬೀಳಲ್ಲವು.
ಯಾಕೋ?
ಎರಡು ಕಡೆ ಇದ್ದವ್ರಿಗೆ ಬೀಳುವವು.
500 ರೂಪಾಯಿ ಹಿಡ್ಕಪ್ಪ. ಕಾಕಮ್ದೇವಿ ಆರ್ಕೆಸ್ಟ್ರಾ ಕೊಟ್ರ ಅವ್ರ ಹೆಸರನ್ನು ಫೋನ್ ಹಿಡ್ಕೊ, ಹೇಳ್ತೇನೆ ಇಲ್ಲಿ. ಹಾಗೇಲಿ
ಅಯ್ಯೋ ಬಾಬಾ!
ಅಂದಿ, ಈಗ ನೋಡ್ರೆ ಏನಿದೆ?
ಕೈಯ ಮುರಿತಾರ ನಿನ್ನ ಸುಮ್ಮಂದಿಲ್ಲಿ ಸುದ್ದಿಲ್ಲ ಹಂಗಂದೆ ಅಮ್ಮಮ್ಮ. ಎಲ್ಲಿ ಮುಟ್ಟಕ್? ಏ, ಅಲ್ಲಿ ಅಡಿಕೆ ಮಾಮ, I love you. ನಮ್ಮ ಏ ಯಾಕೆ ಹಾಕಿ ಸುಮ್ಮಂಗಿರಿ ಎಂದರ ಕಂಡಿಲ್ಲ ಹೆಣ್ಮಕ್ಳ. ಏಯ್!
ಬಾ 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 ಇಲ್ಲಿ.
ಮೈ ಕೈ ಮುಟ್ಟ್ರೆ ಆಗಿ ಬರಲ್ಲ. ಏಯ್, don't touch.
ಎದಿ ಮುಟ್ರ 1000 ರೂಪಾಯಿ.
ಆ ಬ್ಯಾಕ್ ಸೈಡ್ ಮುಟ್ಟು ಬ, ಎರಡು ಬಂಡಿದವ.
ಚಿ, ಚಿ, ಚಿ. ಹಂಗಲ್ಲ, ದುಬ್ಬ ಮುಟ್ರ 500 ರೂಪಾಯಿ, ಕುತ್ತಿಗೆ ಮುಟ್ರ 1000 ರೂಪಾಯಿ.
ಮುಟ್ಟು ಇನ್ನೊಂದ್ ಜರ ಏನಾರ.
ಹೌದು.
ಏಯ್!
ಇದನ್ನ ಯಾರು ಕೊಡ್ಸ್ಯಾರ ಇದನ್ನ?
ಏಯ್ ಬಿಡ.
ವಿನೋದಕ್ಕೆ ನೀ ಕೊಡ್ಸಿನ?
ಬಿಡಲೇ, ಕೊಡಿಸ್ಕೊಟ್ಟ.
ಇದೇ.
ಏಯ್ ಅಣ್ಣ, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ನನ್ನ ಹಾಂಟೆ ಎಲ್ಲಿ ಕೈ ಹಾಕತ್ತಿ ಸುಮ್ಮಂಗ್ರಿ.
ಹಂಗಲ್ಲ. ಇದನ್ನ ಯಾರು ಕೊಡ್ಸ್ಯಾರ?
ಅದು ಆಫೀಸ್. ಏಯ್, ಮುಟ್ಟಬಾರ್ದಿಲ್ಲ ಮಾಮ.
ಅದು ಅನ್ನ ಮಾಡ್ತಾನಂತ ಬಾಬಾ.
ಏನಂತ?
ಅಲ್ಲೇನು ಮಾಡ್ತಾನಂತ.
ವಲ್ಯ.
ಬಾ ಬಾ ಬಾ.
ವಲ್ಯ. ಏಯ್, ನಾ ಅಲ್ಲಿ ಎಲ್ಲಾರು ಸಿಗಬಾರ ಸಿಕ್ಕಿ ನಿಂದ್ರ ಲಂಗ ಹರ್ದನೆ ಮಾಡ್ತಾರ ನಂಗೆ ಓದಿ ನನ್ನ ಹಾಂಟೆಗಳವ್ರು.
ಇಲ್ಲ ಐತಲ್ಲ. ಏ ಸರ್.
ಹಂಗ ಮಾಮಗಳ್ರೆ. ನೋಡಿ ಹೆಂಗ್ ಮಾಡ್ತಾನ ನನ್ನ ಮಾಮ.
ಸಿರ್ಗ ಏ ತಡಿ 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 ತಡಿ. ಈ ವೇಷದಲ್ಲಿ ಹಾಕೊಂಡ್ ಬಂದಿಲ್ಲ, ಸೇಮ್ ಹೆಣ್ಮಕ್ಳದಂಗ ಕಾಣ್ತೀಯ. ನಮ್ಮ ಸಿರ್ಗಾ ಹುಡುಗರು ಭಾಳ ಕಂಗಾಲಾಗ್ಯಾರ.
ಆ, ಆ.
ಇನ್ನ ಹ್ಞೂ ಅಂದ್ರ ಪಾವ್ ಕಾಣಿಸ್ತಾರ.
ಅವ್ರ ಅನ್ಸಂಗಿಲ್ಲ.
ಏ ತಡೆ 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 ತಡೆ. ಆಗಿಲ್ಲ ಏನಂದ್ರ ಮಗಳು ಹಡ್ದಾನ ಅಂತಂದ, ಈಗ ಮಗ ಹಡಿತ. ಈಗ ಬಿಟ್ಟು ಸಡ್ ಬಿಟ್ರೆ, ಸಡ್ಲ್ ಬಿಟ್ರಮ್ಮ ಸಿರ್ಗಾ ಹುಡುಗರ ಕೈ ನಿಮ್ಮ ಮಗನ ಹಡಿತಿ. ಆ ಭಾಳಲ್ಲ, 9 ತಿಂಗಳಿಗಿಂತ 6 ತಿಂಗಳದಾಗ ಹಡಿತಿ. ಹೇಳಾಕತ್ತಿ ಕೇಳ.
ಇವ ಮಗ ಅಲ್ಲ, ದೇವರ ಕೊಟ್ಟ ಮಗ ಅಲ್ಲ. ಏಯ್, ನನ್ನ ಹಾಂಟೆ ಇನ್ನಸ್ತಕ ಸುಮ್ಮನೆ ಪಿಸುಮಂಗ್ರಿ ನನ್ನ ಸುತ್ತಿನ ಬಾಯಿ.
ಬಾರೋ ಮರ ಜಲ್ದಿ. ಅಯ್ಯೋ ಬಾರೋ ಮಾರಾಯ.
ಅವನ್ನ ಯಾಕೆ ಕರ್ಕೊಂಬಂದಿಲ್ಲಿ?
ತುಂಬ್ಸಾಕ.
ಯಾಕೆ ನಿನಗೆ ಮೀಟ್ರಲ್ಲೇನ?
ನನಗ ನಿಮ್ಮಂತಾರ ಮುಟ್ಟುದಿಲ್ಲ. ಸಿದ್ದಪ್ಪನಿಗೆ ಆಗಿಲ್ಲ, ಕೆಲಸ ಆಗಿಲ್ಲ.
ಎಂದ ನಮ್ಮ ಸಿದ್ದಪ್ಪಮ್ಮ?
ಹಾ, ಅವ ಕೆಲಸ.
ಏ ಸಿದ್ದು ಮಾಮ.
ಹೋಗೋಗೋಗು. ಒಂದ್ ಕ್ವಿಂಟಲ್ ಬರ್ತೈತೆ ಅದ.
ಆ.
ಏ ಏ ಏ ಏ ಏ ಏ ಬರ್ರಿ. ಏ.
ಪುಣ್ಯಮ್ಮ.
ಆ!
ಲೇ ಬಿಡ ನಿಮ್ಮ ಮೌನ್ ಡಿಕೆ ಚೆನ್ನಾಗೈತಿ ಪಾಡ ಪಟಸ್ಕೊಂಡ್ ಬರ್ತೀನಿ. ಏ ಬಿಡಲೇ ಅವ್ರು ಅವನು ಲೇ ಲೇ ಬಿಡಲೇ. ನಾ ಬೀಳುತ್ತೆ, ನಾ ಎಟ್ಟೆಟ್ಟ ಮಂದಿನ ಬೀಳಿಸಿ ಹೋಗೋದು ಮಗ ನಾನು. ಈ ಬ ಸರಿ ಲೇ ಅವನವನ ಹಕ್ಕಿ.
ಏಯ್ ನಾದೇನಿಲ್ಲ, ಏಯ್ ಸುಮ್ಮನೆ.
ಅಣ್ಣ ಹೆಂಗಸ್ರು ಹೆಂಗಸ್ರು ಮಾತಾಡ್ಬೇಕಾದ್ರೆ ಸೆಂಟ್ರದಾಗ ಇವಂದೇನ ಬಾವಂದ ಇವಂದೇನ ಎಳ್ತುಗುರಿ ಒಳಗೆ ನಾಲ್ಕು ಮಂದಿ ಬರ್ಲಿ ಇಲ್ಲಿ ಒಂದ್ ಸ್ವಲ್ಪ. ಏ don't disturb me. ಸ್ವಲ್ಪ ಸ್ವಲ್ಪ ಸರಿ. ಆಕಿ ಆಕಿ ನೋಡ.
ಬೇಡ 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 ಬೇಡ. ಆ, ಏನ್ ಟ್ರಾಂಗ್ ಐತು ಮಾರಾಯ. ಅಲೋ, ಮುಗೀತಮ್ಮ ಶಾಂತಿ.
ಎಲ್ಲ ವಾನಿನ ಹಾಲು ಕುದ ಉದ ಉದ. ಹೋಗ ಬಾವ ಹೋಗ. ಹೆಂಗೈತಿ ಪಾರಿವಾಳ? ಆ ಕೆಸಮಂಗ್ರಿ ಸೋಂದಿಗಿಂದಾಗ ಸತ್ತಿಗಿತ್ತು ಹಾದಿ ಹೆಬ್ಬ ಅವ ಆಟ ಆಡಕತ್ತಿದ್ದ ಒಳಗ.
ಅಲ್ಲ ನನಗೆ
ಏ ನಿಮ್ಮಪ್ರ ಏನು ತಪ್ಪು ತಿಳ್ಕೊಬೇಡ್ರಿ ಲೇ, ಚಡ್ಡಿ ಕಸಿ ಒಳಗೆ ಅಳಗಾಡ್ತಿರ್ತಾವ ಅಂದೆ.
ಅಲ್ಲ ಅಲ್ಲ
ನಾವು ಸೆಂಟ್ರದ ಗ್ಯಾಪ್ ಕೊಟ್ರೆ ಬಗೆಹರಿಸ್ಬಿಡ್ತೀರಿಪ್ಪ ನೀವು.
ತರ್ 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 ತರಿ. ಅಲ್ಲ ಇವಾಗ ಗಂಡ ನಾನು ಏನು ಹೆಣ್ಮಗಳದಲ್ಲ. ಬೈ ಏಯ್ ಸುಮ್ಮನೆ ಸುಮ್ಮನೆ.
ವಾ ಏಯ್ ಟಚ್ ಮಾಡ.
ಅಲ್ಲ ಆಕೆ ಮುಡ್ಸೋ ಸುಮ್ಮನೆ ನಿಂದಿರ್ತಾಳೆ, ನೀವು ಮುಡ್ಸೋ ಮಾಡ್ತಿಲ್ಲ.
ಅಲ್ಲ ನೀ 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 ಏನು ನಮ್ಮನಿ ಬರಗಟ್ಟಿ ಇದೇನು ಸರಿ ಒಂದಿಟ್ಟು ವಾರ ನಾವು 100 ರೂಪಾಯಿ ನೋಟ್ ಅನ್ಕೊಂಡಿಲ್ಲ ಮರ, ಡೂಪ್ಲಿಕೇಟ್ ನೋಟ್ ಹೋಗಿದ್ರೆ ಯಾಕೆ ಸುಮಂಗ್ರಿ.
ಬಾ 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 ಇಲ್ಲಿ.
ವಾ
ಇದು ಯಾರು ಕೊಡಿಸರಿ ಇದನ್ನ?
ಇದು ಮಾಳು ಮಾಮ.
ಅಯ್ಯೋ ನಮ್ಮ ಮಾಳು ಅಣ್ಣ ಎಲ್ಲಿ ವಾದ ಬರೀ ಇಂಥ ಗದ್ದಲನ ಮಾಡ್ತಾನೋ ಯಪ್ಪ, ನನಗೆ ಸಾಕಾಗಿ ಹೋಗ್ಬಿಡುತ್ತೆ ನನ್ನ ಸಲುವಾಗಿ. ಏನ್ ಮಾಡುದು?
ಇಲ್ಲ ಇದನ್ನ ಮಾಳು ಮಾಮ ಕೊಡಿಸ್ಕೊಟ್ಟನ, ಇದನ್ನ ಪರಸು ಮಾಮ ಕೊಡಿಸ್ಕೊಟ್ಟನ, ಒಳಗಿಂದ ಬಾಳು ಮಾಮ ಕೊಡಿಸ್ಕೊಟ್ಟನ, ಇನ್ನೊಂದು ತೋರ್ಸ್ಲ. ಏಯ್ ಸುತ್ತಿಲ್ಲ ಒಳಗಿಂದ.
ಯಾಕೋ
ಇವನು ನನಗಿಂತ ಇವ ಬರಿಗಟ್ಟನ್ಲೆ ಬೋಸುಡಿಕೆ.
ನಾವು ಸಣ್ಣ ಬಿಟ್ರೆ ಏನೇನೋ ನಮ್ಮ ಅದು ಟೈಮ್ 11 ಆಗೈತಿ, ಏನು 2 ಗಂಟೆ ಆಗೈತಿ ಇದು,
ಅಂದ್ರೆ
ಏನೇನೋ ಮಾಡ್ಬೇಕಂತ ತಗದತ್ತಿ ನೀನು.
ಏ ತಡಿಲೇ ಬೋಸುಡಿಕೆ, ನೀ ಬಾವಿ ಇಲ್ಲಿ
ಅಯ್ಯಯ್ಯಯ್ಯೋ ಯಾಕೆ ಖರ್ಚು ಮಾಡೋ ಯಪ್ಪ.
ತಡಿಯೋ, ಏ ತಡಿ ಜರ.
ಅಕ್ಕಿ ನೋಡ್ರೆ ನಿಂದ್ರವಲ್ ನಂದು, ಇನ್ನು ಅಕ್ಕಿ ನೋಡ್ರೆ ಪುಣ್ಯನ ಮುಗಿದತ್ತ.
ಅದು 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 ನನ್ನ ಬಂಗಾರ. ಲವ್ you ತಂಗಿ. ಏ ನೀ ಬಾರ ದುರ್ಗವ್ವ ಬಾಲಿ.
ಅಕ್ಕ ತಂಗಿಯರು ಕೂಡ್ಯಾರು ತಪಸ್ ಕಟ್ಟಿ ಶಿವನ್ ಲೋ ಮಾಡ್ಯಾರು.
ನನ್ನ ಹಾಂಟೆ ನಿನ್ನ ಮಕ್ಕನ ಮಕ್ಕ ಅದು.
ಹೌದಾ?
ನಿನ್ನ ಹೆಂಗೆ ಲವ್ ಮಾಡ್ಬೇಕಾ, ಲೈ ಹಿಂಗೆ ಮಾಡ್ಬೇಕಾ? ಓ ಲೈಟ್ ಮಮ್ಮ ಜರ ನಾ ಏನು ಮಾಡಿಲ್ಲ ಮಾಮ, ನಾ ಏನು ಮಾಡಿಲ್ಲ.
ಬಾ ಬಾ
ಪತ್ತ ಪತ್ತ ವಾ.
ಬಾಯ್ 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 ಇಲ್ಲಿ. ಅವ ಲಕ್ಷ ಗಂಟ್ಲೆ ಕೊಟ್ಟ, ಲಕ್ಷ ಗಂಟ್ಲೆ ಕೊಟ್ಟ ಸೌಂಡ್ ತಂದನವ.
ನಾ ಹೋಗದೇನ, ಅವ ಹೋಗದನ. ಹಾ, ತಪ್ಪು ನಿಂದೈತೆ ಅದು.
ಒಂದ್ ಕಿಸ್ ಕೊಡು, ಒಂದ್ ಕಿಸ್ ಕೊಡು.
ಯಾರಿಗೆ?
ಹಾ, ಕೊಡು.
ಅವಂಗೆ ಕಿಸ್ ಆಗ ಅವಂಗೆ ಎಟ್ಟು.
ಕಿಸ್ ಕಿಸ್.
ಏ ಬೇಡ ಮಮ್ಮ, ಅವ್ನ್ ಕರೆಕ್ಟ್.
ಅವ ಎಟ್ಟ ಏನ್ ಬರ್ಗೆಟ್ಟಿ?
ಏ ಏ ಏ ಬಾರ ಇಲ್ಲಿ, ಬಾ ಇಲ್ಲಿ.
ಏಯ್
ನೀ ಎಲ್ಲೇನ ಬಗ್ಗಕ್ ಹೊಂಟಿ? ಇಲ್ಲಿ ಬಾ. ನೀ ಬಾರ ಬೇ, ಇಲ್ಲಿ ಬಾ. ನೀ ಯಾಕಲ್ಲ ಸಾಕು ಕುಂದ್ರತಿ?
ಕಂದ್ರೆ.
ಏ ಯಾರು ಕುಂದ್ರಂತೆ ಅಲ್ಲೇ? ಏ ಕೊಚ್ಚಂದಂಗ ಮಾತಾಡ್ತೀಯ ನಮ್ಮ ಮೋಹಿನಿಗೆ? ಸಾರಿ. ಇಲ್ಲಿ ಕೂಡ ಏ ಮಾಮ, ಅಕ್ಕನ ಕಡೆ ಕೂಡ ಜರ ಕಷ್ಟ ಸುಖ ಮಾತಾಡೈತಿ. ಇಲ್ಲಿ ಮುಂದೆ ಬಾರ ಬೇ ಅಕ್ಕ. ಏಯ್ ಕಿಸ್ಮಗ್ರನ ಹಾಟ್ಯ ಘನ ತಿಂಡಿ ಐತಿ ನನ್ನ ಬಾವ ಅಂದ. ಮುಂದೆ ಬಾವಿ.
ಹೇಳಕ್ಕ.
ಆಕಿ ಜರ ಇಕ್ಕೋಬಿಡಪ್ಪ, ಬಾಯಿ ಹೋಗಿ ತೆಗಿದ.
ಹೇಳು ಅಕ್ಕ ಅಂದೆ.
ಇನ್ನೊಂದ್ಸಲ ಹೇಳು.
ಹೇಳಕ್ಕ.
ಆ
ಹೇಳು ತಂಗಿ.
ಆ
ಕಿವಿ ಹೋಗ್ಯಾವಳ ನೀನು, ಹೋಗ್ಬಿಡು ಹೊಳ್ಳಿ.
ಹೊಳಿ ಹೋಗಂದ್ಯಾ?
ಹಾ.
ಅಣ್ಣ, ನಿಮ್ಮ ಮನಸ್ಸು ಮುಟ್ಕೊಂಡ್ ಹೇಳ್ರಿ, ಈಕಿ ಚಂದ ಕಾಣಕತ್ತಳ, ನಾ ಚಂದ ಕಾಣಕತ್ತೀನಿ. ನಿಮ್ಮ ಮೂರು ನಿನಗೆ ಒಂದು ಓಟು ಬೀಳಲ್ಲಲ್ವೇ?
ಇಲ್ಲ, ನಮಗ್ ಬೀಳಲ್ಲವು.
ಯಾಕೋ?
ಎರಡು ಕಡೆ ಇದ್ದವ್ರಿಗೆ ಬೀಳುವವು. ಅದು ಅರ್ಧ, ಇದು ಅರ್ಧ.
ಅದು ಕೆಟ್ಟ ಮರ್ಯಾದೈತಿ, ಅದು ಕೆಟ್ಟ ಮರ್ಯಾದೈತಿ.
ಹೌದಲ್ರಿ? ಹಾ.
ಹೆಣ್ಣು ಅಂತ ಬಂದ್ರೆ ಹೆಣ್ಣು, ಗಂಡು ಅಂತ ಬಂದ್ರೆ ಗಂಡು, ಯಾರ್ದಕ್ಕೂ ಸಿದ್ಧ ನಿಲ್ಲವನ ನಿಜವಾದ ಗಂಡಸು. ಬರ್ಲಿ ಚಪ್ಪಾಳೆ. ಏನ್ ತಿಳ್ಕೊಂಡಿನಿ ನಮ್ಮನ್ನ?
ಏನ್ ತಿಳ್ಕೊಬೇಕ?
ಏನ್ ತಿಳ್ಕೊಂಡಿಯ?
ಸಮಾಧಾನ ಸಮಾಧಾನ.
ಮೈಕ್ ಸೌಂಡ್ ಜಾಸ್ತಿ ಕಡಿಮೆ ಮಾಡಕತ್ತಿ ನಿಮ್ಮ ಮೌನಿ.
ಹರ್ಕೊಂಡು ಯಪ್ಪ ಗಂಟ್ಲ ಸಾವಕಾಶ ಹೇಳ.
ಜರ ಬೆನ್ ತಿಕ್ ಬೇ. ಆ
ಸಮಾಧಾನ ಸಮಾಧಾನ.
ನಾವು ಈಕಿನ ಕರೆದ್ರೆ ಆ ಬೋಸಡಿಕೆ ಬಂದು ತಿಕ್ತಾನೆ. ನಿಂದೇನಿಲ್ಲ ಗಣ ತಿಂಡೆ ಟೀಕೆ. ಹೆಣ್ಮಕ್ಳ ಕೈಗಿತ್ತು ನಿನ್ನೂ ಬಿರುಸತ್ತವ ನನಗ. ನೀ ಬರ್ತೀಯ ತಿಕ್ಕಾಕ? ಬಾ, ನಾ ಅಲ್ಲಿ ಬರಂಗಿಲ್ಲ, ನೀ ಇಲ್ಲಿ ಮುಂದೆ ಬಂದ್ ಆಕಿ ಕರೆಕತ್ತಾಳ.
ಬಾ ಬಾ ಇಲ್ಲಿ.
ಅದು ಬರ ನೀನಿ. ಸುದೀಪ್ ಮಾಮ, ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭಾನ. ಅಮ್ಮಮ್ಮಮ್ಮ ಏನ್ ಮಾಡಕತ್ತಿ? ಆಮೇಲೆ ಫೋನ್ ಹಚ್ತಿ ಅಂದ್ಯಾನು. ಒಂದು ಕಿಸ್ ಕೊಟ್ರೆ ಹೋಗ್ತೀನಿಲ್ಲ, ಹೋಗಂಗಿಲ್ಲ. ಹಂಗ ಅಮ್ಮಮ್ಮ ಕೊಡ್ಬೇಕಾ ಕೊಡ್ಬಾರ್ದಮ್ಮ? ಕೊಡ್ಬೇಕಿಲ್ಲ, ಬರ್ಲಿ ಚಪ್ಪಾಳೆ. ಇಲ್ಲ ನಾ ಕೊಡ್ಬೇಕಾಗತ್ತ, ನಂದು ಸುದ್ದಿ ಇಲ್ಲ ಮಾಮ.
ಗಿಂಡಿ ಕಣಲ್ಲ ಅಂದತ್ತೇನ? ಎಷ್ಟು ಬರಗೆಟ್ಟಿವ ನೀ ಇನ್ನರ?
ಏ ಗಂಡು ಮಕ್ಕಳು ಅಂದ್ರೆ ನಮಗ ಸಾರಿ, ಎಲ್ಲಿ ಮುಟ್ಕೋಬೇಕು ಅನ್ನೋದು ಗ್ಯಾಪ್ ಇಲ್ಲ.
ಸುದೀಪನ ಕೈ ಕೊಡಿಲ್ಲ, ಬಾಯ್ಲೆ.
ಕೊಡಬಾರ್ದು ಕೊಟ್ಟೆ ಅವನ ಕಡೆ, ನೀ ನಿಂದ ಗಿಂಡೇಕನಲ್ಲ ಹೋಗ್ರತ್ರ.
ಏ ಬಾಯ್ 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 ಬಾಯ್. ಏ ಏನು? ಬಾ, ಬಾ, ಬಾ.
ನೀ ಯಾಕೆ ಡುಬ್ಬ ತೆಗ್ತೀಯ ಬೋಸುಡಿಕೆ?
ಕೈ ಕೊಡು ಸುದೀಪಣ್ಣ. ಇಲ್ಲಿ. ನಮ್ಮ ಸುದೀಪಣ್ಣ ಒಂದ್ಸತಿ ಫೋನ್ ಹಚ್ಚಿದ್ರು, ಡಾಕ್ಟರ್ ಇದ್ರಂತ. ಗಂಡ ಮಕ್ಳು ಹಿಂಗೆ ಹಿಂಗೆ ಇದು ಮಾಡ್ತಂತ. ನಮ್ಮ ಸುದೀಪಣ್ಣ ನೋಡ್ತೀನಿ, ಇದೇನೋ ರೋಗ ಇದ್ದಂಗೆ ಐತೆ. ತಮ್ಮ ಕೈ ಕಿತ್ತ. ಏ ತಮ್ಮರೋಣ.
ನಾನು ಓಪನ್ ಕೊಟ್ರು ಮುಟ್ಟುವಲ್ಲ ನೀವ ಮಾಮ. ಮುಟ್ಟು ಮಾಮ, ನಂದೇನು ಭಾಳ. ಏಯ್ ಇದು ಡೂಪ್ಲಿಕೇಟ್ ತಗೋ, ಒರಿಜಿನಲ್ ಇವ. ಏ ಮುಟ್ಟಿ ನೋಡು ಮರ್ರೆ, ಏನಾಗುತ್ತ ಮಾಮ? ನೀ ಮುಟ್ಲಿಕ್ಕಂದ್ರ ನಾ ಸರಿ.
ಹಲೋ
ಏ ಹಿಡ್ಕೊರ.
ಹಲೋ ಸುದೀಪಣ್ಣ.
ಹಿಂಗ್ಯಾಕೆ ಮಾಡ್ತೀಯ ಮಾಮ?
ಏ
ಮಾಮನ ಕಡೆ ಮತ್ತೆ ಕಿಸ್ ಅವ ಇಲ್ದ ನಾವು ಡಿಕೆ ಬೋಸುಡಿಕೆ ಅಲ್ಲ ನಿಮ್ಮ. ಏಯ್ ನಿಂದು ಸರಿಲೇ ಬಿರ್ಸು ಭಾಳ ಐತಿ. ಮಾರುತಿ ಮಾಮ
ಅಯ್ಯೋ!
ಬರ ಒಂದ ಅಯ್ಯೋ ನಾವು ನೀವು ಅನ್ಸಾಕತ್ತಾನ ಇಲ್ಲಿ ಯಾರು ಅಲ್ಲೇವಾ?
ಏ ಕಾಲನ ಬರ್ತಾವೆ. ಅಯ್ಯಯ್ಯಯ್ಯೋ, ಮತ್ತಾಕಿಂತ ಹೋಗ್ಕನಲ್ಲ ಯಪ್ಪ ನನಗ.
ಬಾ ಇಲ್ಲಿ ಬಾರ, ನೀ ಬಾ. ಇದು ನಮ್ಮ ಇವನು ಫೋನ್ ಎಲ್ಲ ಕೆಡ್ಕೊಂಡ್ ಬರಕತ್ತಾಳೆ. ಏ ರೊಕ್ಕ ಕೊಟ್ಟು ತಗೊಂಬಂದು ಹೆಂಗ ಡೂಪ್ಲಿಕೇಟ್ ಬಂದಿ
ಇಲ್ಲ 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 ಇಲ್ಲ.
ನೋಡು. ಇದು ನಮ್ಮ ಬ್ರ್ಯಾಂಡ್ ನೋಡುದು. ದರ್ಯಾ ಬಾವ, ನಾವು ಅಲ್ಲಿಂದ ಚಂದಿಲ್ಲ ಆಕೆ ಕಡೆ ಕೊಡ.
ಏನ್ರಿ ಬರಗಟ್ಟೆ ಇವ? ಏ ನನಗೊಂದು ಕೊಡ ಕಿಸ್, ನನಗೊಂದು ಕೊಡ ಕಿಸ್,
ನಿನಗೆ ಎಲ್ಲಿ ಕೊಡ್ಬೇಕ ಬಾವ?
ನನಗೊಂದು ಒಂದ ಕಿಸ್ ಕೊಡ.
ಇದು ಹೆಣ್ಮಕ್ಳ ಹೆಣ್ಮಕ್ಳ ಕಿಸದವ, ಗಂಡ ಮಕ್ಕಳಿಗೆ ಯಾಕೆ ಬೇಕ?
ಅಯ್ಯೋ
ಓಕೆ thank you.
ಏ ಸಿದ್ದಪ್ಪನ ಏನಾಯ್ತು ಯಪ್ಪಲ್ಲ.
ಏನ್ ತುರ್ಕಕತ್ತಿ? ಒಳಗ್ ತುರ್ಕೋಬೇಕು. ಏ ನಿಮ್ಮ ಅವ್ನು ಬಿಚ್ಚಿ ಬಿಡುತ್ತೆ ಬಿಡ್ಲಿಲ್ಲ ಹಂಗ.
ಏ ನಾ ತೋರ್ತೀನಿ, ನಾ ತೋರ್ತೀನಿ, ಏ ನಾ ತೋರ್ತೀನಿ, ನಾ ತೋರ್ತೀನಿ,
ಅವ್ನು ಸರ. ಏ ಬಾವ.
ಏ ನಾ ತೋರ್ತೀನಿ, ನಾ ತೋರ್ತೀನಿ.
ಓಕೆ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತಪ್ಪಿದ್ದಲ್ಲಿ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿದರಿಗೆ ತಪ್ಪಿದ್ದಲ್ಲಿ, ಹಾಗೆ ನಮ್ಮ ಮಾಲಕದಂತ ನಮ್ಮ ಗುರುಗಳಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬೇಕು. ನಮ್ಮ ಸುದೀಪ್ ಸರ್ಗೆ, ನಮ್ಮ ಇಡೀ ತಂಡಕ್ಕೆ ಎಲ್ರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಹಾಗೆ ನಮ್ಮ ಸೌಂಡ್ ಏನೇ ಮಾಡಿದ್ರು ನಿಮ್ಮ ನಗಸುಗೋಸ್ಕರ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಉಮಾಶ್ರೀ ಅಮ್ಮ ಅಂದ್ರೆ ಯಾವ ಥರ ಮಾತಾಡ್ತಾರೆ ಅವ್ರನ್ನ ಪ್ರತಿದಿನ ತೆಗೆದುಕೊಂಡು ಬರ್ತೀನಿ.
ಬರ್ಲಪ್ಪ ಬರ್ಲಿ, ತುಂಬ thanks, ತುಂಬ thanks.
ಆ ದನಿ ನಿಮಗೆ ಇಷ್ಟ ಆದ್ರೆ ಚಪ್ಪಾಳೆ ಹೊಡ್ರಿ, ಇಲ್ಲ ಅಂತ ಇಲ್ಲ ಹೇಳ್ತಾ, ಈಗ ನಮ್ಮ ಉತ್ತರ ಕರ್ನಾಟಕದ ಉಮಾಶ್ರೀ ಅಮ್ಮ ಬಂದ್ರಿ ಒಂದು ವೇದಿಕೆ ಮೇಲೆ ಹೆಂಗ್ ಮಾತಾಡ್ತಾರಂತ ಅವರ ದನಿ ರೆಡಿನಾ? ಹುಲಿಗಳು ರೆಡಿದ್ದೀರಾ? ಬರ್ಲಿ ಚಪ್ಪಾಳೆ. ನಿಮ್ಮದಾದ್ಮೇಲೆ ಹೆಣ್ಮಕ್ಳ ಜೊತೆ ಆಮೇಲೆ ಮಾತಾಡ್ತೀನಿ. ಈಗ ನಿಮ್ಮದು ಮುಗಿಸ್ಕೊಂಡು ಆಮೇಲೆ ತಗೋತೀನಿ. ರೆಡಿನಾ?
ಅಲ್ಲ ಕನ್ನ ಗೋಬಿ ಮುಂಡೆದೆ, ಆರ ತೊಳು ಮುಂದೆ ಮೂರು ತೊಳುಗಳ ತೊಳು ಅಂತಲ್ಲ, ನೀನು ಮಕ್ಕನನ್ನ ಎಕಡ ಸಿಗಾಕ ಗೊತ್ತಾಗಕ್ಕಿಲ್ವೆಲ್ಲ ಗೋಬಿ ಮುಂಡೆದೆ. ನಾನು ಆಗಳಿಂದ ನೋಡ್ತಾನೆ ಇದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೂಲಿತಾನೆ ಇದೆಯಲ್ಲ. ಅಯ್ಯ ಗೋಬಿ ಮುಂಡೆದೆ, ನಿನಗೇನಾದರೂ ಕಬ್ಬರಿ ಕಟ್ಟಿಬಿಟ್ಟೈತಾ? ನಿಮ್ಮದ್ದ ನೋಡ್ರೆ ಗದ್ದೆ ತವ ನೀರು ಬಿಡ್ತವನೆ, ನೀನ್ ನೋಡ್ರೆ ಊರೆಲ್ಲ ತಿರ್ಕೊಂಡು ಕುಡ್ಕೊಂಡು ಸಾಯ್ತಾ ಇದೀಯ ಕಣ್ಮಗನೇ. Okay, thank you so much, ಧನ್ಯವಾದಗಳು. ವಾಯ್ಸ್ ಇಷ್ಟ ಇದ್ರೆ ಜೋರಾದ ಚಪ್ಪಾಳೆ ಬರ್ಬೇಕಂತ ಕೇಳ್ತಾ.
ಬರ್ಲಿ ಒಂದ್ ಜೋರದ ಚಪ್ಪಾಳೆ.
Thank you ಅಣ್ಣ. ಒಂದೇ ಸೆಕೆಂಡ್. ಯಾವ ನೀವು ಎಲ್ಲಾರು ಮನೆಗೆ ಹೋಗ್ಬಿಡ್ರಿ. ಮೌನ ಆಗಳಿಂದ ನೋಡೋಕತ್ತೀನಿ, ಒಬ್ಬರ ಚಪ್ಪಲ್ ಹೊಡೆದ್ರೆ ನೀವು ಏ ಏನು ನೋಡು, ಹಸು ಮಂದಿ ಯಾಕಡೆ ನೋಡಕತ್ರ. ಏ ಯಾವಾಗ ಹೊಡ್ರಿ ಚಪ್ಪಲ್ ಹೊಡ್ರಿ. ಅಯ್ಯೋ ನಾವು ಹೆಣ್ಮಕ್ಳು ಬಿರ್ಸ್ಕೊಂಡ್ರಪ್ಪ ಈ ವಾರದಾಗ. ಯಾವ ರೊಟ್ಟಿ ಮಾಡ್ರಿ, ಹೋಳಿಗೆ ಮಾಡ್ರಿ?
ಸೆವ್ಗೆ ಬಸ್ತಾರ.
ಆ ಹಸೈತಿ ಹೊಟ್ಟಿ ಎದಕ್ಕಂದ್ರೆ ಎದಕ್ಕೆ ಯಾಕೆ ಸಮಗ್ರಿ ಮನೆಗೆ ಹೋಗ್ಬೇಕಾ? ವಾಲೆ ನಮ್ಮ ಅವು ಬೇಯ್ತಾಳ, ನೀ ತಿಂದು ಬಾ ಅಂತ ಕಳ್ಸ. ಏಯ್! ನೀ ಹಾಗೋರು. Okay, thank you, thank you so much, ಧನ್ಯವಾದಗಳು ಅಂತ ಹೇಳ್ತಾ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಒಂದ್ಸಲ ಜೋರ ಚಪ್ಪಾಳೆ ಬರಲಿ ಅಂತ ಕೇಳ್ತಾ thank you so much, ಧನ್ಯವಾದಗಳು. ಓಕೆ.
ತುಂಬಾ thanks. ಆಯ್ತು ಹೋಗಪ್ಪ ಬಸ್.